ಅರೆಸ್ಟ್ ಮಾಡ್ಸ.
ಬರ್ತಾರಂತಂದ್ರೆ ಎಲ್ಲಿ ಅಂದ್ರೆ ಯಾರೇ ಯಾರಿಗೆ ಯಾರು ಇದು ಅದಾರ?
ಇದು ನಮ್ಮ ವೀಕ್ನೆಸ್, ನಮ್ಮ ವೀಕ್ನೆಸ್.
ಆ
ನಾವು ಊರಾಗ ಒಂದು ಜಾತ್ರೆ ಬೇಕಂದ್ರೆ, ಒಂದು ಮಿನಿಸ್ಟರ್ ಬರ್ತಾನಂದ್ರೆ ಎಲ್ಲದಕ್ಕೂ ಒಬ್ಬ ಕಾಂಟ್ರಾಕ್ಟರ್ ಇವತ್ತು ಬಿಜಾಪುರ ದೇವಸ್ಥಾನ ಒಂದು ವ್ಯಭಿಚಾರಿ ಕುಟುಂಬ ಆಗಿದ್ರು ಗೊತ್ತಾ?
ಅಲ್ಲಲ್ಲ, ಯಾರಿಗೆ ಯಾರು ಅಂತ ಇಲ್ಲಾರ ಕಡೆ ಮಷಿನ್ ಹೇಳ್ಕೊಂಬಂದ್ ಮಾಡ್ತಾರಲ್ಲ, ನೀವು ಕೊಡ್ರಿ ನೀವು ಕೊಡ್ರಿ ಅಂತ ಹೇಳಿ. ಅವಾಗ ಎಲ್ಲಿ ಅದಾರ, ಯಾರು ಅದಾರ?
ಯಾರು ಹೆಂಗ್ ಬೇಕಂದ್ರೆ ಯೂಸ್ ಮಾಡ್ತಾರೆ.
ನಾಳೆ ಒಬ್ಬ ಯಾರ ಬರ್ತಾರ ನಿಮ್
ಕುಂದ್ರಿ, ಅಲ್ಲಿ ಕೆಳಗ್ ಕುಂದ್ರಿ, ಅವ್ರಿಗೆ ಹೋಗ್ಬೇಕಾದ್ರೆ ಹಂಗೆಲ್ಲ ಕುಂದ್ರಿ, ಕುಂತ್ರಿ ಹಂಗ ಕುಂದ್ರಿ ಹಂಗೆ.
ಒಂದ್ ಜನ ಹೋಗ್ಬೇಕ
ಆ ಸಂವಿಧಾನಕ್ಕೆ ಗಲಾಟೆ ಮಾಡ್ಬೇಕಂತ ಸ್ವಯಂ ಪ್ರೇರಿತ ಹೊರಗೋರಿ. ನೀವೆಲ್ಲ ಮೂರೇ ಮಂದಿ ಕುಂದ್ರಿ, ಹತ್ತೇ ಮಂದಿ ಕುಂದ್ರಿ, ನೂರು ಮಂದಿ ಕುಂದ್ರಿ, ಶಾಂತಿಯುತವಾಗಿ ಕೂಡ ನಮ್ಮನೇನು ಅವ್ರಿಗೇನು ಹೆಂಗಿದ್ರು ದಯ ಮಾಡೋದು ರೆಡಿ ಇದೇವಾ? ಅವ್ರು ಗುಂಡಾಕಿದ್ರು ಮತ್ತೆ ಹೆಂಗ ಸಾಯ್ದು ಗುಂಡಾಕಿದ್ರು ಸಾಯ್ದು. Do or die. ಇವತ್ತೇನದ do or die ನಮ್ಮ ಪೊಸಿಷನ್. ಮತ್ತು ಮಾಡು ಇಲ್ಲ ಮಡಿ, ಏನಾದದ್ದು ಆಗುತ್ತೆ. ನಮ್ಮ ಹಣೆ ಬರ ಇದ್ದಂಗೆ ಮುಂದಿದ್ದಾರೆ ಮಾಡ್ಕೊತಿದ್ದಾರೆ. ಇಲ್ರಿ, ಅದು ಏನೋ ಬಹಳ ಈಸಿಯಾಗಿ ಹೊಂಟದು. ಎಲ್ಲರೂ ಅಷ್ಟೇ ಯೂಸ್ ಅಂಟ್ರು ಯೂಸ್ ಅಂಟ್ರು ತಮಗೆ ಹೆಂಗ್ ಬೇಕು ಅನುಕೂಲ ಪ್ರಕಾರ ಅವತ್ತೊಂದು ದಿವಸ ಯೂಸ್ ಮಾಡ್ತಾರೆ. ಬರ್ಲಾರ್ದಂತ ಶಬ್ದದೊಳಗೆ ನಮ್ಗೆ ಯೂಸ್ ಮಾಡ್ಕೊಳ್ತಾರೆ ಗೊತ್ತ? ಆ ಶಬ್ದಗಳನ್ನೇ ಬಳಸ್ಲಿಕ್ಕೆ ಬರಂಗಿಲ್ಲ ಅವ್ರು. ಎಂಟಿಲ್ಲ ಇದಕ್ಕೆಲ್ಲ ಬಿಸಿಲು ತಗ್ತಾನೆ ಕೇಳ್ಬೇಕು, ನಾ ಹೋಗ್ತೀನಿ. ಹಂಗಲ್ಲ, ನಾ ಹೇಳೋದು ಏನೇನು ಬೇಡ್ರಿ, ಬೆಲ್ಲಾಗ ಹಿಂಗೆ ಚಳಿಯಾಗ ಮಳೆಯಾಗ ಯಾರು ಬೆಡ್ಶೀಟ್ ಹಾಸೋದಿಲ್ಲ. ವಿಧಾನಸೌಧ ಗಾದಿ ಫೈವ್ ಸ್ಟಾರ್ ಹೋಟೆಲ್ ಬೇಕು. ಅವ್ರ ಸ್ಟೈಲ್ ಬೇರೆ ಇರ್ತದ್ರಿ.
ಅಪ್ಪನಿಗಿಂತ ಮಗ ದೊಡ್ಡವದ. ಒಂದು ಕೋಟಿಗೆ ಐದು ಕೋಟಿ ರೂಪಾಯಿ ಸಾಲ ಆಯ್ತು. ನಾವು ಶ್ರಮ ಪಟ್ಟಿದ್ದಕ್ಕ ಹತ್ತು ಲಕ್ಷ ರೂಪಾಯಿ ಪ್ರಾಫಿಟ್ ಹಾಕಿತ್ತು ವರ್ಷಿಗೆ. ಅದು ಹೋಗಿ ಉಲ್ಟಾ ಐದಾರು ಕೋಟಿ ರೂಪಾಯಿ ಆಯ್ತು. ಇವತ್ತಿಗೆ ಅವ್ರು ಇದೇ ತರ ಆಯ್ತಂದ್ರೆ ಎಲ್ಲರೂ ಸೊಸೈಟಿ ಮಾಡ್ಕೋತಾರೆ. ಯಾರಿಗೆ ಈ ತಳಗಿನ ಎಂಪ್ಲಾಯ್ಸ್ ಹಿಡ್ಕೊಂಡು ಮ್ಯಾಲಿನ ತನ ಲೇಬರ್ ಹಿಡ್ಕೊಂಡು ಕೆಟಗರಿ ಹಿಡ್ಕೊಂಡು ಎಲ್ಲ ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ಗಳಿಗೆ ಬಹಳ ಇದು ಸಮಸ್ಯೆ ಇದೆ. ನೀವು ಬೇಕಾದಷ್ಟು ಈ ಕೆಲಸ ಬಿಟ್ರೆ ಮತ್ತೊಂದ್ ಕಡೆ ಕರೆದು ಬಿಡ್ತಾರೆ. ಈ tendering I T S I S K S ಅವರೆಲ್ಲ ಬಂದು ಏನ್ ಮಾಡಿದ್ರು, ತಲೆ ಓಡಿಸ್ತಾ ಇದ್ರು. ಲೈಟ್ ಬರಕ್ ಎಲ್ಲ ಕರೆದ ಎಲ್ಲರೂ ಟೋಟಲ್ ಇವತ್ತಿನ ಎಲ್ಲರೂ ನಾವು ಸತ್ಯಾಗ್ರಹ ಮಾಡ್ಕಿಸಿನ್ ಸುಮ್ಮನೆ ಮೌನ ಮಾಡಿದ್ವಿ ಅಂದ್ರೆ ತಾವೇ ದಾರಿ ಬರ್ತಾರೆ. ನಮ್ಮ ಯಾವ ರಾಜಕಾರಣಿ ಮೇಲೆ ನಮ್ಮ ದ್ವೇಷ ಇಲ್ಲ.
ತಿಕ್ಕಾಡಕ್ ಹೋಗೋದು ಬೇಡ, ಏನು ಬೇಡ, ಇದೊಂದೇ ಅಗ್ನಿ ಶುಭ್ರವಾದ ಅಸ್ತ್ರ.
ಪ್ರೈವೇಟೇಷನ್ ಮಾಡ್ತಾ ಇದ್ದಾರೆ, ನಿಮ್ ತಲೆಗಿರ್ಲಿ. ಒಟ್ಟು ಪ್ರೈವೇಟೇಷನ್, ಯಾವ ಗೌರ್ಮೆಂಟ್ ನೌಕರಿ ತಗೊಳ್ಳೋದು ಎಲ್ಲ privatisation policy, your India policy, make our India ಇದು ಎಲ್ಲ ಎಲ್ಲ ಸುಳ್ಳು. ರೊಕ್ಕ ನಾವು ಎಲ್ಲಿಂದ ತರೋದು, ಉದ್ಯೋಗ ಬೇಕಂತ ಕೊಡೋದು, ಹಾಕೋದು, ಸುಮ್ಕೊಂಡ್ರು. ಯಾವ ಪೇಮೆಂಟ್ ಯಾರ್ದು ಸರಿಯಾಗಿ ಕೊಡ್ತಾ ಇಲ್ಲ ಪಾಲಿಸಿ.
ದಯಮಾಡಿ ಪೇಪರ್ ವಾರಿ ತನ ನೋಡಿ ಕಿಶನ್, ದಯಮಾಡಿ ಎಲ್ಲರೂ ಕೆಲಸ ಏನ್ ಹಾಕಲ್ಲ ಸ್ಟಾಪ್ ಮಾಡ್ಬಿಟ್ರೆ ಅಂತ ತಾನೇ ಬರ್ತದೆ ದಾರಿ. ಇರ್ತದ ಸುಮ್ ತಂದು ಕೊಡ್ರಿ, ಬಂದೇ ಬರ್ತಾರೆ ಅವರು. ಸುಮ್ ತಂದು ಕೊಟ್ಬಿಡೋಣ, ತಾನೇ ಬರ್ತಾರ್ರಿ, ಬರ್ತಾರೆ, ಬಂದೇ ಬರ್ತಾರೆ.
ಪಾಪ ಅವ್ರಿಗೆ ಇದು ಅನಿಸ್ತದೆ. ಅಮೌಂಟ್ ಇದು ಅಮೌಂಟ್ ಅಕೌಂಟ್ನಾಗ ಇದಾವೆ.
ನಮಗೆ ಬರೇ ಎರಡು ತಿಂಗಳು ಮೂರು ತಿಂಗಳು ರಿಟರ್ನ್ ಆಗ್ಲಿಲ್ಲ, ವರ್ಕೌಟ್ ಆಗಲ್ಲ, ಯಾರು ಚೆಕ್ ಹಾಕಲ್ಲ.